ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಈಗಿನ ಕಾಲದಲ್ಲಿ ಕೂತ್ ಕಡೆನೆ ಎಲ್ಲ ಐಟಮ್ಸ್ ಸಪ್ಲೈ ಆಗ್ಬೇಕು, ಹಾಗೆ ಆಗಿದೆ ಕೂಡ. ಜಸ್ಟ್ ಒಂದ್ ಕಾಲ್ ಮಾಡಿದ್ರೆ ಸಾಕು, ಊಟ ನಿಮ್ಮನೆಗೆ ಬರುತ್ತೆ. ಜಸ್ಟ್ ಒಂದ್ ಕಾಲ್ ಮಾಡಿದ್ರೆ ಸಾಕು, ತರಕಾರಿ ನಿಮ್ಮನೆಗೆ ಬರುತ್ತೆ. ಜಸ್ಟ್ ಒಂದ್ ಕಾಲ್ ಮಾಡಿದ್ರೆ ಸಾಕು, ಹಣ್ಣು ಹಂಪ್ಲು ಕೂಡ ನಿಮ್ಮನೆಗೆ ಬರುತ್ತೆ. ಹಾಗೆ ಪಿಜ್ಜಾ, ಬರ್ಗರ್ ಏನೆಲ್ಲ ಬೇಕು ಪ್ರತಿಯೊಂದು ಆನ್ಲೈನ್ ಡೆಲಿವರಿ. ಈಗಿನ ಫಾಸ್ಟ್ ಲೈಫ್ ನಲ್ಲಿ ಜನಗಳು ಇದಕ್ಕೆ ಡಿಪೆಂಡ್ ಆಗ್ಬಿಟ್ಟಿದ್ದಾರೆ. ಮೊಬೈಲ್ ಇದ್ಬಿಟ್ರೆ ಸಾಕು, ಅದ್ರಲ್ಲಿ ಸಾವಿರ ಆಪ್ ಗಳನ್ನ ಇಟ್ಕೊಂಡಿರ್ತಾರೆ. ಜಸ್ಟ್ ಆ ಆಪ್ ಗಳಿಗೆ ಹೋದ್ರೆ, ಬುಕ್ ಮಾಡಿದ್ರೆ ಸಾಕು, ಎಲ್ಲಾನು ನೀವಿದ್ದಲ್ಲೇ ಬರತ್ತೆ. ಅಷ್ಟೇ ಯಾಕೆ, ಯಾರಿಗಾದ್ರೂ ಬೊಕ್ಕೆ ಕೊಡ್ಬೇಕು ಅಂದ್ರೂನು ಆನ್ಲೈನ್ ಡೆಲಿವರಿ. ಈ ತರ ಆಗಿದೆ ಇವಾಗಿನ ಪ್ರಪಂಚ. ಇನ್ನು ಇಷ್ಟೆಲ್ಲ ಮಧ್ಯ Diesel ಡೆಲಿವರಿನೂ ಆದ್ರೆ ಹೇಗಿರತ್ತೆ? ಸೂಪರ್ ಆಗಿರತ್ತಲ್ಲ. ಯಾರಿಗೆಲ್ಲ Diesel Petrol ಇಮ್ಮಿಡಿಯೇಟ್ ಆಗಿ ಬೇಕು ಅಂತಂದ್ರೆ ಜಸ್ಟ್ ಒಂದ್ ಫೋನ್ ಮಾಡಿ Diesel ವಾಲಾ ನಿಮ್ಮನೆಗೆ ಬರ್ತಾರೆ, Diesel ಕೊಟ್ಟು ಹೋಗ್ತಾರೆ. ಇದೊಂಥರ ಹೊಸ ಸಿಸ್ಟಮ್, ಹಾಗೆ ಚೆನ್ನಾಗಿದೆ ಕೂಡ. ಬೆಳಗಾಗೆದ್ದು ಎಷ್ಟೋ ಜನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು, ಅರ್ಜೆಂಟ್ ಅಲ್ಲಿ ಇರ್ತಾರೆ. ಅಂಥವ್ರೆಲ್ಲ ಬಂಕ್ಗೆ ಹೋಗಿ ಕಾದ್ಕೊಂಡು Petrol Diesel ಹಾಕ್ಸ್ಕೊಳಕ್ಕೆ ಟೈಮೇ ಇರಲ್ಲ. ಸೊ ಅಂತವ್ರೆಲ್ಲ ಇಮ್ಮಿಡಿಯೇಟ್ ಜಸ್ಟ್ ಒಂದ್ ಫೋನ್ ಮಾಡಿದ್ರೆ ಸಾಕು, Diesel ವಾಲಾ ನಿಮ್ಮನೆಗೆ ಬಂದು Petrol Diesel ಕೊಟ್ಟು ಹೋಗ್ತಾರೆ. ಒಂದೇನಪ್ಪಾ ಅಂದ್ರೆ, ನೀವು ಬಂಕ್ಗೆ ಹೋಗಿ Petrol ಹಾಕ್ಸ್ಕೊಂಡಾಗ ಎಕ್ಸ್ಟ್ರಾ ಚಾರ್ಜ್ ಏನಾಗಲ್ಲ. ಬಟ್ ನೀವು Diesel Petrol home delivery ಮಾಡಿಸ್ಕೊಂಡ್ರೆ ಸ್ವಲ್ಪ ಚಾರ್ಜ್ ಎಕ್ಸ್ಟ್ರಾ ಆಗ್ಬೋದು. ಆದ್ರೆ ನಿಮ್ ಕೆಲ್ಸ ಸಲೀಸಾಯ್ತಲ್ಲ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಸೊ ಇನ್ ಮುಂದಕ್ಕೆ ನಿಮ್ ಮನೆಗೆ ಬರ್ತಾರೆ Diesel ವಾಲಾ. ಸೊ ಆರಾಮಾಗಿ ಕೂತಲ್ಲೇ Diesel Petrol ಆರ್ಡರ್ ಮಾಡಿ ತರಿಸ್ಕೊಳ್ಳಿ, ನಿಮ್ಮ ಬೈಕ್ಗೆ ಫಿಲ್ ಮಾಡಿ ನೆಮ್ಮದಿಯಾಗಿ ಕೆಲ್ಸಕ್ಕೆ ಹೋಗಿ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.